ನನ್ನ ಒಂದು ಗ್ರೌಂಡಲ್ಲಿ ಇವತ್ತು ನಾನು ಫೀಲ್ಡಿಂಗ್ ಮಾಡ್ತಾ ಇದ್ದೀನಿ ಅಂದರೆ ಅದಕ್ಕೆ ಹಾಕಿರೋ ಎಫೆಕ್ಟು ನನ್ನ ಒಬ್ಬನಿಗೆ ಗೊತ್ತು, ಇಲ್ಲಿ ಯಾವನಿಗೂ ಗೊತ್ತಿರಲ್ಲ. ಯಾಕಂದರೆ ಯೂಟ್ಯೂಬಲ್ಲಿ ಅಷ್ಟು ಕಷ್ಟಪಟ್ಟು ವೀಡಿಯೋ ಹಾಕಿದ್ರೂ ಅದಕ್ಕಾಗಿರೋ ರೆಸ್ಪಾನ್ಸ್ ಏನಿರುತ್ತೆ ಅದು ನಿಧಾನಕ್ಕೆ ಸಿಕ್ಕೋದು. ಟಕ್ಕಂತ ಸಿಕ್ಕಕ್ಕೆ ನಾವೇನು ಸ್ಟಾರ್ಗಳಲ್ಲ ಇಲ್ಲಿ. ಅಫ್ಕೋರ್ಸ್ ಒಂದಿನ ಸ್ಟಾರ್ ಆಗ್ತೀವಿ, ಟೈಮ್ ತೊಗೊಳುತ್ತೆ. ಅಟ್ ಅ ಟೈಮಲ್ಲಿ ಎರಡು ವೀಡಿಯೋ ಶೂಟ್ ಮಾಡ್ತಾ ಇದ್ದೀನಿ ಇವಾಗ, ಗೊತ್ತಾ ನಿಮಗೆ? ಎರಡು ವೀಡಿಯೋ ಅಟ್ ಅ ಟೈಮಲ್ಲಿ ಶೂಟ್ ಮಾಡಿದ್ದೀನಿ. ಆಗಲೇ ಒಂದು ವೀಡಿಯೋನ ನಾನು ಪೋಸ್ಟ್ ಮಾಡಿರ್ತೀನಿ ಯೂಟ್ಯೂಬಲ್ಲಿ. ಆ ಒಂದು ವೀಡಿಯೋ ಯೂಟ್ಯೂಬ್ ಫ್ರೀಸ್ ಆಗೋ ಒಂದು ಕ್ಯಾಟಗರಿಯಲ್ಲಿ ನಾನು ಪೋಸ್ಟ್ ಮಾಡಿರ್ತೀನಿ. ಅದೇ ಟೈಮ್ಗೆ ಇನ್ನೊಂದು ವೀಡಿಯೋ ಶೂಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ನಮಗೆ ನಂಬಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರುವಂಥ ಸ್ವಲ್ಪ ಜನಕ್ಕೆ ಅವ್ರಿಗೆ ವೀಡಿಯೋ ಬೇಕಾಗಿರುತ್ತೆ, ನಾವು ವೀಡಿಯೋ ಕೊಡಬೇಕಾಗಿರುತ್ತೆ, ನಮ್ಮ ಕೆಲಸನೇ ಅದು. ಇದರಲ್ಲಿ ತುಂಬ ಜನ ಹೆಂಗೆ ಅಂದ್ಕೊಂಡಿರ್ತಾನೆ, ಒಬ್ಬ ಯೂಟ್ಯೂಬರ್ ಅಂದರೆ ಅವ್ನು ಲಕ್ಷಾನುಗಟ್ಟಲೆ ದುಡಿತಾನೆ, ಅವ್ನಿಗೇನು ತಲೆನೋವು, ಅವ್ನಿಗೇನು ಪ್ರಾಬ್ಲಮ್ಮೇ ಇರಲ್ಲ ಹಂಗನ್ನೋ ಒಂದು ಝೋನಲ್ಲಿ ಹೊಂಟೋಗ್ಬಿಟ್ಟಿರ್ತಾರೆ. ಆ್ಯಕ್ಚುಲಿ ಇಲ್ಲಿ ನಮಗೂ ಪ್ರಾಬ್ಲಮ್ಸ್ ಇರ್ತವೆ, ಸರೌಂಡಿಂಗಲ್ಲಿ ನಾಯ್ಸು ಕೂಡ ಇರ್ತವೆ. ಅದನ್ನೆಲ್ಲ ಅವಾಯ್ಡ್ ಮಾಡಿಬಿಟ್ಟು ಇವಾಗ ವೀಡಿಯೋ ಶೂಟ್ ಮಾಡ್ತಾ ಇದ್ದೀನಿ. ನಮಗೂ ಕಷ್ಟಗಳು ಇರ್ತವೆ. ಸೊ ತುಂಬ ಜನ ಯೂಟ್ಯೂಬರ್ಸ್ ಬಗ್ಗೆ ಅರ್ಥ ಮಾಡ್ಕೊಳಲ್ಲ, ಅವ್ನು ಹಿಂಗೆ ಅವ್ನು ಹಂಗೆ ಅಂತ ತುಂಬ ಜನ ಹಂಗೆ ಮಾತಾಡ್ತಾ ಇರ್ತೀರಾ. ದಯವಿಟ್ಟು ಅದನ್ನೆಲ್ಲ ಬಿಟ್ಟಾಕಿ, ಇನ್ಮೇಲೆಲ್ಲ ಯೂಟ್ಯೂಬರ್ಸ್ ಬಗ್ಗೆ ಕೀಳಾಗೋ ಕೆಡ್ದಾಗೋ ಮಾತಾಡೋಬೇಡಿ. ಆ್ಯಂಡ್ ಇನ್ನೊಂದೇನೆಂದರೆ ತುಂಬ ಜನ ನೆಗೆಟಿವ್ ಕಮೆಂಟ್ಸ್ ಬರುತ್ತಂತ ಎದ್ರಿ ವೀಡಿಯೋಸೇ ಮಾಡಲ್ಲ, ಮುಖ ತೋರಿಸಿ ಬರೀ ವಾಯ್ಸ್ ಓವರ್ ಮಾತ್ರ ಕೊಡ್ತಾ ಇರ್ತೀರಾ. ಸೊ ದಯವಿಟ್ಟು ಆ ಥರ ಎಲ್ಲ ಮಾಡೋಕೆ ಹೋಗ್ಬೇಡಿ. ಯೂಟ್ಯೂಬಲ್ಲಿ ಎಲ್ಲರೂ ಎಲ್ಲವ್ರ ಕೈಯಲ್ಲೂ ಆಗುತ್ತೆ ಖಂಡಿತವಾಗ್ಲೂ. ಇವ್ರು ಹಂಗೆ ಹೇಳ್ತಾರೆ ಹಂಗೆ ಹೇಳ್ತಾರೆ ಅದೆಲ್ಲ ತಲೆಗೆ ಇಟ್ಕೊಬೇಡಿ. ಇವಾಗ ನಾನು ಕೂಡ ಅಷ್ಟೇ, ನನ್ನ ಒಂದು ಪ್ರಾಬ್ಲಮ್ಸ್ ಎಲ್ಲ ಬಿಟ್ಟಿನೇ ನಾನು ವೀಡಿಯೋ ಮಾಡ್ತಾ ಇರೋದು. ಇವಾಗ ನಾನು ವೀಡಿಯೋ ಕಟ್ ಮಾಡಾದಮೇಲೆ ನನಗೇನು ಕೆಲಸಗಳಿದೆಯೋ ಕೆಲಸಗಳಿದೆಯೋ ಅದನ್ನು ನಾನು ನೋಡ್ತಾ ಹೋಗ್ತಾ ಇರ್ಬೋದು. ಬರೀ ವೀಡಿಯೋಸ್ ಮಾಡ್ಕೊಂಡು ಕುತ್ಕೊಳೋದಲ್ಲ ವೀಡಿಯೋ ನಮ್ಮ ಕೆಲಸ. ಸೊ ತುಂಬ ಕೆಲಸಗಳಿರ್ತವೆ, ಇದನ್ನೆಲ್ಲ ಅವಾಯ್ಡ್ ಮಾಡಿಬಿಟ್ಟೆ ನಾವು ಯೂಟ್ಯೂಬಲ್ಲಿ ವೀಡಿಯೋ ಹಾಕೋದು. ಪರ್ಟಿಕ್ಯುಲರಾಗಿ ತುಂಬ ಜನಕ್ಕೆ ಇದು ಗೊತ್ತಾಗಬೇಕು, ಅದಕ್ಕೆ ಅರ್ಥ ಮಾಡಿಸ್ಬೇಕು ಅಂತ ಈ ಒಂದು ವೀಡಿಯೋನ ನಾನು ತೊಗೊಂಬಂದಿದ್ದೀನಿ. ಎಷ್ಟು ಜನ ಈ ಒಂದು ವೀಡಿಯೋನ ನೋಡಿ ಅರ್ಥ ಮಾಡ್ಕೊತೀರೋ, ಅರ್ಥ ಆಗದಿಲ್ದಿರೋರು ಶೇರ್ ಮಾಡ್ತೀರೋ ಅದು ನಿಮಗೆ ಬಿಟ್ಟಿದ್ದು. ಸೊ ದಯವಿಟ್ಟು ಯಾರೂ ಕೂಡ ಯೂಟ್ಯೂಬ್ಗೆ ಯೂಟ್ಯೂಬರ್ ಬಗ್ಗೆ ಕೆಟ್ಟದಾಗೂ ಕಮೆಂಟ್ ಮಾಡೋದಾಗಿರಲಿ ಖಂಡಿತವಾಗ್ಲೂ ಮಾಡೋಕ್ಕೆ ಹೋಗಬೇಡಿ. ಓಕೆ, ಈ ಒಂದು ವೀಡಿಯೋ ಬಗ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಓಕೆ ಗುರು, ಈ ಒಂದು ವೀಡಿಯೋಗೆ ಇನ್ನೂ ಕೂಡ ನೀವು ಲೈಕ್ ಬಟನ್ ತಟ್ಟಿಲ್ಲ ಅಂದರೆ ದಯವಿಟ್ಟು ಲೈಕ್ ಬಟನ್ ತಟ್ಟಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಯೂಟ್ಯೂಬ್ ಅಪ್ಡೇಟ್ ಬಗ್ಗೆ ತುಂಬ ವೀಡಿಯೋಸ್ಗಳು ಮಾಡಿದ್ದೀನಿ, ಪ್ಲೇಲಿಸ್ಟು ಕೂಡ ಓಪನ್ ಮಾಡಿದ್ದೀನಿ, ದಯವಿಟ್ಟು ಚೆಕ್ಔಟ್ ಮಾಡಿ. ಐ ಕಾರ್ಡಲ್ಲಿ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡಿ. ಆ್ಯಂಡ್ ನನ್ನ ಒಂದು ಸೆಕೆಂಡ್ ಚಾನಲ್ ಫಿಶ್ ಬ್ಲಾಗ್ ಅಂತ ಇದೆ, ಅದರಲ್ಲಿ ಈಗ ಇತ್ತೀಚೆಗೆ ದೊಡ್ಡದಾಗೆ ತುಂಬ ಶಾರ್ಟ್ಸ್ಗಳೆಲ್ಲ ಮಾಡ್ತಾ ಇದ್ದೀನಿ. ಅದನ್ನು ನೀವು ನೋಡಿ ಸಪೋರ್ಟ್ ಮಾಡಬೇಕು ಅಂದರೆ ಲಿಂಕು ಡಿಸ್ಕ್ರಿಪ್ಷನಲ್ಲಿರುತ್ತೆ, ಪ್ಲೀಸ್ ಚೆಕ್ಔಟ್ ಮಾಡಿ. ಓಕೆ ಗುರು, ಈ ಒಂದು ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ಕೊತಾ ಇದ್ದೀನಿ. Thank you so much, love you so much and bye bye.
Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ,
ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ.